ಮಾಜಿ ಸಂಸದರ ಬಗ್ಗೆ ಇವಾಗ ಕೆಲವ್ರಿಗೆ ಒಂದು ಚಾಳಿ ಆಗಿದೆ. ಕೆಲವು ಕಾಂಗ್ರೆಸ್ ಮುಖಂಡರಿಗೆ ಮುನ್ಸ್ವಾಮಿ ಅವರು ಹೆಸರೆತ್ಕೊಂಡಿರ ಇವ್ರಿಗೆ ರಾಜಕಾರಣ ನಡೆಯೋದಿಲ್ಲ. ಒಂದು ಸಮುದಾಯದ ವೋಟ್ ತಗೊಳೋದಕ್ಕೋಸ್ಕರ, ಓಲೈಕೆ ಮಾಡೋದಕ್ಕೋಸ್ಕರ ಮುನ್ಸ್ವಾಮಿ ಅವ್ರನ್ನ ತೆಗಳಿದ್ರೆ ನಮಗೆ ಒಂದು ಅಲ್ಪಸಂಖ್ಯಾತರೆಲ್ಲ ವೋಟ್ ಹಾಕ್ತಾರೆ ಅಂತೇಳಿ ಕೆಲವು ಮುಖಂಡರು ಈ ದಿನ ನಾನು ಅಂದರೆ ಸುಮಾರು ಒಂದು ಎರಡು ಮೂರು ತಿಂಗಳಿಂದ ನೋಡ್ತಾ ಇದ್ದೀನಿ, ಮುನ್ಸ್ವಾಮಿ ಅವರೇನೋ ಬೆಂಕಿ ಪಟ್ಟಣ ತಗೊಂಬಂದು ಕೋಲಾರಕ್ಕೆ ಬರ್ತಾರೆ, ಕಾರಲ್ಲಿ ತಗೊಂಡು ಪೆಟ್ರೋಲ್ ಹಾಕಿ ಹೋಗ್ತಾರೆ ಅಂತ. ನಾನು ಎಲ್ರಿಗೂ ಹೇಳೋದಿಷ್ಟೇ, ಸುಮಾರು ವರ್ಷಗಳಿಂದ ಏನು ಕ್ಲಾಕ್ ಟವರ್ ಅಂತೇಳಿ ಒಂದು ಗುಮ್ಮ, ಒಂದು ಭಯನ ಸೃಷ್ಟಿ ಮಾಡಿದ್ರು. ಈ ಮುಸ್ಲಿಂ ಹಿಂದೂನ ಡಿವೈಡ್ ಮಾಡಬೇಕು ಅಂತೇಳಿ ಏನು ಈ ಕಾಂಗ್ರೆಸ್ ಅನ್ನು ನೇರವಾಗಿ ಆರೋಪ ಮಾಡ್ತೀನಿ. ಕಾಂಗ್ರೆಸ್ ಮತ್ತು ಕೆಲವು ಮುಖಂಡರು ಈ ಒಂದು ಏನು ಭೇದ ಭಾವ ಉಂಟು ಮಾಡೋದಕ್ಕೆ, ಕೋಮು ಸಾಮರಸ್ಯನ ಹಾಳು ಮಾಡೋದಕ್ಕೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಇಷ್ಟು ವರ್ಷಗಳಿಂದ ಕ್ಲಾಕ್ ಟವರ್ ಅನ್ನೋ ಒಂದು ಗುಮ್ಮನ ಕ್ರಿಯೇಟ್ ಮಾಡಿದ್ರು, ಸೃಷ್ಟಿ ಮಾಡಿದ್ರು. ಅದನ್ನ ಉರಿತಾ ಇದ್ದಿದ್ದ ಬೆಂಕಿನ ನೀರಾಕಿ ಆರಿಸಿದವರು ಮಾಜಿ ಸಂಸದರು. ಅದಕ್ಕೆ ಇವರೆಲ್ಲರೂ ಸ್ವಾಗತ ಕೋರ್ಬೇಕು. ಯಾವತ್ತೇ ಆಗಲಿ ಮಾಜಿ ಸಂಸದರು ಕ್ಲಾಕ್ ಟವರಲ್ಲಿ ಆರಿಸಿದ್ದು ರಾಷ್ಟ್ರದ ಧ್ವಜನ. ಹಾಗಾಗಿ ಇವರೆಲ್ಲರೂ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಮತ್ತು ಏನು ಅವ್ರ ಮೇಲೆ ವೃಥಾ ಆರೋಪ ಮಾಡ್ತಾ ಇದ್ದಾರೆ, ಒಂದು ಕೋಮು ಓಟುಗಳು, ಒಂದು ಸಮುದಾಯದ ಓಟುಗಳು ತಗೊಳೋದಕ್ಕೆ, ಓಲೈಕೆ ಮಾಡೋದಕ್ಕೆ ಇವರು ಅಷ್ಟೇ ಸುಮ್ಮನೆ ಅವ್ರ ಹೆಸರು ತಗೊಂಡು ಇವ್ರ ಹೆಸರು ಮಾಡ್ಕೊಳೋದಕ್ಕೆ ನೋಡ್ತಾ ಇದ್ದಾರೆ ಅಷ್ಟೇ. ಬೇರೆ ಮಾಜಿ ಸಂಸದರು ಏನು ಕೆಲಸ ಮಾಡಿದ್ದಾರೆ ಐದು ವರ್ಷದಲ್ಲಿ ಅಂತ ಎಲ್ಲರ ಮುಂದೆ ಇದೆ. ಏನು ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಕೋಲಾರ ಅಭಿವೃದ್ಧಿ ಏನಾಗಿತ್ತು, ಈ ಐದು ವರ್ಷದಲ್ಲಿ ಅವ್ರು ಏನು ಕೆಲಸ ಮಾಡಿದ್ದಾರೆ ಅಂತ ಎಲ್ಲರ ಮುಂದೆ ಇದೆ. ಹಾಗಾಗಿ ಸುಮ್ಮನೆ ಅವ್ರ ಮೇಲೆ ಏನೋ ಒಂದು ಪತ್ರಿಕಾ ಹೇಳಿಕೆ ಕೊಡೋದು ಇದೆಲ್ಲ ಒಂದು ಚಾಳಿ ಆಗಿದೆ. ಇದನ್ನು ಖಂಡಿಸ್ತಾ ಇದ್ದೀವಿ ನಾವು.